ನಮಸ್ಕಾರ ಸ್ನೇಹಿತರೆ, Navaratri ಇನ್ನೇನು ಶುರು ಆಗ್ತಾ ಇದೆ. ಎಲ್ಲರ ಮನೆಯಲ್ಲಿ ಹೊಸ ಹರ್ಷ, ಹೊಸ ಹಬ್ಬ, ಎಲ್ಲರ ಮನೆಯಲ್ಲಿ ಹೊಸ ಬಟ್ಟೆ ತಗೊಳ್ಳೋದು, ಹೊಸ ಕಾರ್ ತಗೊಳ್ಳೋದು, ಹೊಸ ಫೋನ್, ಹೊಸ ಫ್ರಿಜು, ಈ ಥರ ಒಂದು ಹೊಸ ಆರಂಭವನ್ನು ಶುರು ಮಾಡ್ತಾ ಇರ್ತಾರೆ. ಇದರ ಜೊತೆಗೆ ಆನ್ಲೈನ್ ಕಂಪ್ನಿಗಳು ಅಂದರೆ ಫ್ಲಿಪ್ಕಾರ್ಟ್, ಅಮೆಝಾನ್, ಮೀಶೋ ಈ ಥರ ಒಂದು ದೊಡ್ಡ ದೊಡ್ಡ ಕಂಪ್ನಿಗಳು ಸೇಲ್ ಕೂಡ ಡಿಸ್ಕೌಂಟಲ್ಲಿ ಕೊಡ್ತಿರ್ತಾರೆ. ಇವರು ಕೇವಲ ಡಿಸ್ಕೌಂಟಲ್ಲಿ ಸುಮ್ಮನೆ ಕೊಡ್ತಿರಲ್ಲ, ಇವರು ನಮ್ಮ ಫಿಸಿಯೋಲಾಜಿ ಜೊತೆ ಆಟನ ಆಡ್ತಾರೆ. ಅದು ಹೇಗೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಬರೋಣ ಬನ್ನಿ. ಒಬ್ಬ ವಿದ್ಯಾರ್ಥಿ 6 ತಿಂಗಳ ಮುಂಚೆನೆ ಮೊಬೈಲ್ ತಗೋಬೇಕಂತೇಳಿ ಪ್ಲ್ಯಾನನ್ನು ಮಾಡಿರ್ತಾನೆ. ಮನೆಯಲ್ಲಿ ಕೇಳ್ತಾನೆ, ನನಗೆ ಮೊಬೈಲ್ ಕೊಡಿಸ್ರಿ ಅಂತೇಳಿ. ಮನೆಯಲ್ಲಿ ಹೇಳ್ತಾರೆ, ಹಬ್ಬ ಬರಲಿ, ಆಫರ್ ಇರುತ್ತೆ, ಡಿಸ್ಕೌಂಟ್ ಸಿಗುತ್ತೆ, ಕೊಡ್ಸೋಣ ಅಂತೇಳಿ. ಇನ್ನೇನು Navaratri ಶುರು ಆಗ್ತಾ ಇದೆ. ಆ ಸಮಯದಲ್ಲಿ ರೀಲ್ಸಲ್ಲಿ, Facebook ಲ್ಲಿ, ಯೂಟ್ಯೂಬಲ್ಲಿ ಈ ಥರ ಎಲ್ಲ ಕಡೆ ಆ್ಯಡ್ಸ್ ಬರ್ತಿರತ್ತೆ. ಏನು ಗೊತ್ತಾ, 50,000ಕ್ಕಿರುವಂಥ ಫೋನು ಜಸ್ಟ್ 29,000ಕ್ಕೆ ಸಿಗ್ತಿದೆ, ಜಸ್ಟ್ 30,000ಕ್ಕೆ ಸಿಗ್ತಿದೆ, ಜಸ್ಟ್ 25,000ಕ್ಕೆ ಸಿಗ್ತಿದೆ ಅಂತೇಳಿ ಒಂದು ಆ್ಯಡ್ಸ್ ಬರುತ್ತೆ. ಇದನ್ನು ನೋಡ್ಬಿಟ್ಟು ಫುಲ್ ಎಕ್ಸೈಟ್ಮೆಂಟಲ್ಲಿ ಹೋಗಿ ಆರ್ಡರ್ ಮಾಡಿ ಒಂದು ಮೊಬೈಲನ್ನು ಖರೀದಿ ಮಾಡ್ತಾನೆ. ಸೊ ಇದು ಎಲ್ಲರ ಮನೆಯಲ್ಲಿ ನಡೆಯುವಂತಹ ಪದ್ಧತಿನೇ ಹೌದು ಅಲ್ವಾ? ಭಾರತದಲ್ಲಿ ಹಬ್ಬ ಅಂದರೆ ಹೊಸ ಆರಂಭ, ಹೊಸ ಬಟ್ಟೆ, ಹೊಸ ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ಬಂಗಾರ ಖರೀದಿ ಮಾಡೋದ್ರಲ್ಲಾಗಿರ್ಬೋದು ಅಥವಾ ಆಸ್ತಿ ಮಾಡೋದ್ರಲ್ಲಾಗಿರ್ಬೋದು, ಎಲ್ಲ ಕಡೆ ಹೊಸ ಆರಂಭ ಶುರು ಆಗ್ತಾ ಇರುತ್ತೆ. Navaratri 9 ದಿನ ಕಳೆದ ಮೇಲೆ ದೀಪಾವಳಿ ಬರುತ್ತೆ. ಈ ಟೈಮಲ್ಲಿ ಮಾರ್ಕೆಟ್ ಡಬಲ್ ಆಗಿರುತ್ತೆ. ಸೊ ಸಿಕ್ಕಾಪಟ್ಟೆ ಸೇಲ್ ನಡೀತಿರುತ್ತೆ. ಇದೇ ಸಮಯದಲ್ಲಿ ಫ್ಲಿಪ್ಕಾರ್ಟ್ ಅಂತಹ ದೊಡ್ಡ ಕಂಪ್ನಿ, ಅಮೆಝಾನ್ ಅಂತಹ ದೊಡ್ಡ ಕಂಪ್ನಿ ಎಂಟ್ರಿ ಕೊಡ್ತಾರೆ, ಬಿಗ್ ಸೇಲನ್ನು ನಡೆಸ್ತಾರೆ. ಸೊ ಈ ಬಿಗ್ ಬಿಲಿಯನ್ ಡೇ ನಡೆಸೋದು, ಇಂಡಿಯನ್ ಗ್ರೇಟ್ ಫೆಸ್ಟಿವಲ್ ನಡೆಸೋದು ಹಿಂದೆ ಒಂದು ಕಾರಣ ಇರಬೇಕಲ್ಲ, ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಇರಬೇಕಲ್ಲ, ಅದು ಏನು ಅಂತೇಳಿ ಒಂದು 2 ನಿಮಿಷದಲ್ಲಿ ನೋಡ್ಕೊಂಬರೋಣ ಬನ್ನಿ. Trick number 1, limited time offer. ಈ ಆಫರ್ ಕೇವಲ 2 ದಿನ ಮಾತ್ರ ಇರುತ್ತೆ ಅಂತೇಳಿ ಒಂದು ಕ್ಯೂರಿಯಾಸಿಟಿನ ಹುಟ್ಟಿಸ್ತಾರೆ, ಎಕ್ಸೈಟ್ಮೆಂಟನ್ನ ಬಿಲ್ಟ್ ಮಾಡ್ತಾರೆ, ಒಂದು ಹೈಪನ್ನು ಬಿಲ್ಟ್ ಮಾಡ್ತಾರೆ. Trick number 2, 80% off tag. Actually ಅವ್ರು ಏನು ದೊಡ್ಡದಾಗಿ ಡಿಸ್ಕೌಂಟನ್ನು ಕೊಡ್ತಿರಲ್ಲ, ಆ್ಯಕ್ಚುಯಲ್ ಪ್ರೈಸ್ ಮೇಲೆ ಡಿಸ್ಕೌಂಟನ್ನು ಕೊಡ್ತಾರೆ. ಎಕ್ಸಾಂಪಲ್ಗೆ ಅಂದರೆ ಒಂದು ವಸ್ತುವಿನ ಬೆಲೆ 2,000 ರೂಪಾಯಿ ಇತ್ತು ಅಂದರೆ ಅದ್ರ ಮಾರ್ಕೆಟಲ್ಲಿ ಅದರ ಪ್ರೈಸ್ ಎಷ್ಟಿರುತ್ತೆ, 1,200 ರೂಪಾಯಿ ಇರುತ್ತೆ, ಅಂದರೆ 1200 ಇರುತ್ತೆ. ಅದು ಆನ್ಲೈನಲ್ಲಿ 2,000 ರೂಪಾಯಿ ತೋರಿಸ್ತಾರೆ, ನಮಗೆ ಕೊಡೋದು ಎಷ್ಟಕ್ಕೆ ಕೊಡ್ತಾರೆ ಅಂದರೆ 999ಗೆ ಕೊಡ್ತಾರೆ. ಸೊ ಎಷ್ಟಕ್ಕೊಂದು ಡಿಸ್ಕೌಂಟ್ ಸಿಗ್ತಿದೆಯಲ್ಲ ಅಂತೇಳಿ ನಾವು ಹೋಗಿ ಖರೀದಿನ ಮಾಡ್ತೀವಿ. ಟ್ರಿಕ್ ನಂಬರ್ 3, ರೀಲ್ಸ್ ಮತ್ತು ಇನ್ಫ್ಲುಯೆನ್ಸರಿಂದ ಇನ್ಫ್ಲುಯೆನ್ಸ್ ಆಗೋದು. ಸೊ ನೀವು ನೋಡ್ತಿರ್ಬೋದು, ಬಿಗ್ ಬಿಲಿಯನ್ ಡೇಸ್ ಬರ್ತಿದೆ, ಇಂಡಿಯನ್ ಗ್ರೇಟ್ ಫೆಸ್ಟಿವಲ್ ಬರ್ತಿದೆ, ಹೌದಾ? ಆದರೆ ಇಂಡಿಯಾದ ದೊಡ್ಡ ದೊಡ್ಡ ಇನ್ಫ್ಲುಯೆನ್ಸರ್ ಏನು ಮಾಡ್ತಿದ್ದಾರೆ, ಕಾಯಿರಿ, ಇವಾಗ ಯಾವ ವಸ್ತುವನ್ನು ಖರೀದಿ ಮಾಡಕ್ ಹೋಗ್ಬೇಡಿ, ಬಿಗ್ ಸೇಲ್ ಬರ್ತಿದೆ, ದೊಡ್ಡ ಆಫರ್ ಕೊಡ್ತಾರೆ, 80% ಡಿಸ್ಕೌಂಟ್, 20% ಡಿಸ್ಕೌಂಟ್, 100% ಡಿಸ್ಕೌಂಟ್ ಅಂತಹ ಒಂದು ಮಾತನ್ನ ಆಡ್ತಾರೆ. ಈ ಥರ ಆಡ್ಬಿಟ್ಟು ನಮಗೆ ಎಕ್ಸೈಟ್ಮೆಂಟ್, ಕ್ಯೂರಿಯಾಸಿಟಿ ಇವೆಲ್ಲವನ್ನು ಕೂಡ ಬಿಲ್ಟ್ ಮಾಡ್ತಾರೆ. ಓ, ಏನೋ ಒಂದು ನಮ್ಗೆ ಸಿಗ್ಬೋದಲ್ಲ ಅಂತೇಳಿ ಈ ರೀಲ್ಸು ಮತ್ತು ಇನ್ಫ್ಲುಯೆನ್ಸರು ನಮ್ಮ ಎಮೋಷನ್ ಜೊತೆ ಆಟನ ಆಡ್ತಾರೆ. ಅದರ ಜೊತೆಗೆ ಈ ಕಂಪ್ನಿಗಳು ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಭಾಷೆಯಲ್ಲಿ ಆಡ್ಸ್ ಅನ್ನ ಕೊಡ್ತಾರೆ. Trick number 4, FOMO, fear of missing out ಅಂತೇಳಿ. ಯಾವುದೇ ಒಂದು ವಸ್ತುನ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ನೋಡಿದ ತಕ್ಷಣ ಇದನ್ನು ಯಾವತ್ತೋ ಒಂದು ದಿನ ಖರೀದಿ ಮಾಡ್ಬೇಕಂತೇಳಿ ಫೇವ್ರೇಟ್ ಲಿಸ್ಟಲ್ಲಿ ಹಾಕಿರ್ತೀವಿ. ಈ ಡೇಗಳು ಬಂದಾಕರ, ಅಂದ್ರೆ ಬಿಗ್ ಸೇಲ್ ಡೇ ಬಂದಾಕರ ನಮಗೆ ನೋಟಿಫಿಕೇಶನ್ ಬರುತ್ತೆ. ಏನು ಗೊತ್ತಾ? ಓನ್ಲಿ 2 ಸ್ಟಾಕ್ ಲೆಫ್ಟ್ ಅಂತೇಳಿ. ಅಂದ್ರೆ 2 ಸ್ಟಾಕ್ ಲೆಫ್ಟ್ ಆಗಿದೆ, ತಗೊಳ್ಳಿ ಬೇಗ, ಖಾಲಿ ಆಗಿಬಿಡುತ್ತೆ, ಈ ಆಫರ್ ನಿಮಗೆ ಮತ್ತೆ ಸಿಗಲ್ಲ ಅಂತೇಳಿ. ಸೊ ಈ ಥರ ಒಂದು ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡಿಬಿಟ್ಟು ಆ ನೋಟಿಫಿಕೇಶನ್ ಮುಖಾಂತರ ನಮಗೆ ಆ ವಸ್ತುವನ್ನ ಖರೀದಿ ಮಾಡೋ ಹಂಗೆ ಮಾಡ್ತಾರೆ. Trick number 5, bank plus EMI ಆಫರ್ಗಳು. ಹೇಗೆ ಗೊತ್ತಾ? ಸೊ SBI card, ICICI card, ಈ ಥರ ಒಂದು ಕಾರ್ಡ್ಗಳು ನಮ್ಮ ಹತ್ರ ಇರ್ತವೆ. ಅದರೊಳಗೆ ಕ್ರೆಡಿಟ್ ಕಾರ್ಡ್ ಇರುತ್ತೆ, ಡೆಬಿಟ್ ಕಾರ್ಡ್ ಇರುತ್ತೆ. ಕ್ರೆಡಿಟ್ ಕಾರ್ಡಿಂದ ಯಾರಾದರೂ ಖರೀದಿ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಇಷ್ಟಕ್ಕೊಂದು ಆಫರ್ ಸಿಗುತ್ತೆ ಅಂತೇಳಿ. ನಾವೇನು ಮಾಡ್ತೀವಿ, ಏನೋ ಒಂದು ಹಣ ಉಳಿಯತ್ತೆ, ಸೇವ್ ಆಗತ್ತೆ ಅನ್ನೋ ಕಾರಣಕ್ಕೆ ಏನು ಮಾಡ್ತೀವಿ, ನಾವು ಹೋಗಿ ಆ ಕಾರ್ಡ್ ಮುಖಾಂತರ ಒಂದು ವಸ್ತುನ ಖರೀದಿ ಮಾಡ್ತೀವಿ. ಸೊ ಈ ಥರ ಈ ಮಾರ್ಕೆಟ್ ಸ್ಟ್ರಾಟಜಿ ಮುಖಾಂತರ ನಮ್ಮ ಮೇಲೆ ಮಾನಸಿಕವಾಗಿ ಅಂದರೆ ಫಿಸಿಯೋಲಜಿ ಪ್ರಕಾರ ನಮ್ಮ ಜೊತೆ ಆಟನ ಆಡ್ತಾರೆ ಈ ದೊಡ್ಡ ದೊಡ್ಡ ಕಂಪ್ನಿಗಳು. ಆ್ಯಕ್ಚುಲ್ ಆಗಿ ಇಲ್ಲೊಂದು ಯುದ್ಧನೇ ನಡೆಯುತ್ತೆ. ಯಾರ ಮಧ್ಯೆ ಗೊತ್ತಾ? ಕಸ್ಟಮರ್ ಮಧ್ಯೆ ಅಲ್ಲ, ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ನಡುವೆ ಒಂದು ಯುದ್ಧನೇ ನಡೆಯುತ್ತೆ. ಫ್ಲಿಪ್ಕಾರ್ಟ್ ಏನ್ ಮಾಡುತ್ತೆ? ಬಿಗ್ ಬಿಲಿಯನ್ ಡೇಸ್ ನಡೆಸುತ್ತೆ. ಅಮೆಝಾನ್ ಇಂಡಿಯನ್ ಗ್ರೇಟ್ ಫೆಸ್ಟಿವಲ್ ನಡೆಸುತ್ತೆ. ಇಬ್ರು ಕೂಡ ದೊಡ್ಡ ಕಾಂಪಿಟೇಷನ್ ಪೀಕ್ ಲೆವೆಲ್ ಅಲ್ಲಿ ಇರುತ್ತೆ. ಇಬ್ರು ಕೂಡ ಒಂದೇ ಸಮಯಕ್ಕೆ ಅಡ್ವರ್ಟೈಸ್ಮೆಂಟ್ ಅನ್ನು ಹಾಕ್ತಾರೆ, ಆಡ್ಸ್ ಅನ್ನ ಹಾಕ್ತಾರೆ, ಎಲ್ಲ ಕಡೆ ಇನ್ಫ್ಲೂಯೆನ್ಸರ್ಗೆ ಇನ್ಫ್ಲೂಯೆನ್ಸ್ ಮಾಡಿಸೋಕ್ಕೆ ಹಚ್ತಾರೆ. ಅಮೆಝಾನ್ ದಿಂದಾನೇ ಖರೀದಿ ಮಾಡಲಿ, ಫ್ಲಿಪ್ಕಾರ್ಟ್ ಇಂದಾನೇ ಖರೀದಿ ಮಾಡಲಿ ಅಂತೇಳಿ ದೊಡ್ಡದಾಗಿ ಇನ್ಫ್ಲೂಯೆನ್ಸ್ ಅನ್ನ ಮಾಡ್ತಾರೆ. ಇದು ಬರೀ ಕನ್ನಡದಲ್ಲಿ ಅಲ್ಲ, kannada, ಹಿಂದಿ, ತೆಲುಗು, ತಮಿಳ್, ಮಲಯಾಳಂ ಎಲ್ಲ ಲೋಕಲ್ ರಿಲಿಜನಲ್ ಲ್ಯಾಂಗ್ವೇಜ್ ಅಲ್ಲಿ ಎಲ್ಲರ ಕಡೆ ಆಡ್ಸ್ ಮುಖಾಂತರ ರನ್ ಅನ್ನು ಮಾಡ್ತಾರೆ. ರಿಯಲ್ ವಾರ್ ಅಂದ್ರೆ who gets more customer this season ಅಂತೇಳಿ, ಯಾರಿಗೆ ಜಾಸ್ತಿ ಕಸ್ಟಮರ್ ಆಗ್ತಾರೆ ಈ ಸೀಸನ್ ಅಲ್ಲಿ ಅಂತೇಳಿ ದೊಡ್ಡ ಯುದ್ಧನೇ ನಡೆಸ್ತಾರೆ. ಅವರೊಂದು ತಿಳ್ಕೊಂಡಿದ್ದಾರೆ, ಏನು ಗೊತ್ತಾ? ಕಸ್ಟಮರ್ ಫಿಸಿಯಾಲಜಿನ. ಹಬ್ಬ ಅಂದ್ರೆ ಏನು? ಹೊಸ ಬಟ್ಟೆ ಖರೀದಿ ಮಾಡೋದು. ಯಾವಾಗ ಖರೀದಿ ಮಾಡೋದು? ದೀಪಾವಳಿಗೆ, Navaratri ಗೆ ಅಂತೇಳಿ. ಇದು ನಮ್ಮ ಭಾರತ ದೇಶದಲ್ಲಿ ನಡೀತಾ ಬರ್ತಿರುವಂತ ಒಂದು ಪದ್ಧತಿ ಅಂತಾನೆ ಹೇಳ್ತೀನಿ ನಾನು. ಈ ಸಮಯದಲ್ಲಿ ಅತಿ ಹೆಚ್ಚು ಸೇಲ್ ಆಗ್ತಿರತ್ತೆ ವಸ್ತುಗಳು, ಹೌದಾ? ಯಾವುದೇ ವಸ್ತು ಆಗಿರ್ಲಿ, ಅದು ಎಲೆಕ್ಟ್ರಿಕಲ್ ವಸ್ತು ಆಗಿರ್ಲಿ, ಬಟ್ಟೆ ಆಗಿರ್ಲಿ, ಬಂಗಾರ ಆಗಿರ್ಲಿ, ಏನ್ ಬೇಕಾದ್ರೂ ಆಗಿದ್ರು ಕೂಡ ಜಾಸ್ತಿ ಸೇಲ್ ಆಗ್ತಾ ಇರುತ್ತೆ. 9 ದಿನ Navaratri ಕಳೆದ್ಮೇಲೆ ದೀಪಾವಳಿ ಬರುತ್ತೆ. ಸೊ ಈ ಸಮಯದಲ್ಲಿ ಏನಾಗುತ್ತಪ್ಪ ಅಂದ್ರೆ ಮಾರ್ಕೆಟ್ ಡಬಲ್ ಆಗಿರುತ್ತೆ. ಸೊ ಮುಂಚೆ ಇರೋಕ್ಕಿಂತ ಮಾರ್ಕೆಟ್ ಇವಾಗ ಮಾರ್ಕೆಟ್ ಡಬಲ್ ಆಗಿರುತ್ತೆ. ಈ ಸಮಯದಲ್ಲಿ ಈ ಇ ಕಾಮರ್ಸ್ ಕಂಪ್ನಿಗಳು ದೊಡ್ಡ ದೊಡ್ಡ ಸೇಲನ್ನು ಕಳಿಸ್ತಾರೆ, ಬಿಗ್ ಸೇಲ್ಗಳನ್ನೆಲ್ಲ ನಮ್ಮ ಮುಂದೆ ಡಿಸ್ಕೌಂಟ್ ಆಗಿ ಕಳಿಸ್ತಾರೆ. ಯಾಕಂದ್ರೆ ಅವ್ರು ನಮಗೆ ಆಸೆ ತೋರಿಸ್ಕಿಸಿಂದ್ರ ನಮ್ಮಿಂದ ಪ್ರಾಫಿಟ್ ಅನ್ನ ತಕ್ಕೋತಾರೆ. ಈ ಸೀಸನ್ಗಳಲ್ಲಿ ನೀವು ವಸ್ತು ಖರೀದಿ ಮಾಡ್ರಿ ಅಂತೇಳಿ ನಾನು ಹೇಳಲ್ಲ, ನೀವು ಮಾಡ್ಬೋದು, ಮಾಡ್ಲಿಕ್ಕಿಲ್ಲ. ಆದ್ರೆ ಒಂದು ನಿಮಿಷ ಯೋಚನೆ ಮಾಡ್ತೀರಾ? ಒಂದು ರೀಲ್ಸ್ನ ಸ್ಕ್ರೋಲ್ ಮಾಡೋಕ್ಕಿಂತ ಮುಂಚೆ, ಒಂದು ಆ್ಯಡ್ಸ್ ನೋಡೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ನನಗೆ ಈ ವಸ್ತು ನಿಜವಾಗ್ಲೂ ಅವಶ್ಯಕತೆ ಇದೇನಾ ಅಂತೇಳಿ. ಸೊ ಈ ಥರ ಒಂದು ಯೋಚನೆ ಮಾಡಿಬಿಟ್ಟು ಆ ವಸ್ತುವನ್ನ ಖರೀದಿ ಮಾಡಿ. ಒಂದು ಸ್ಲೋಗನ್ ಇದೆ ಸ್ನೇಹಿತರೆ, offer is not always saving money, sometime it's spending money you never planned. ಅಂದ್ರೆ ಆಫರ್ ಅಂದ್ರೆ ಹಣವನ್ನು ಬರೀ ಸೇವ್ ಮಾಡೋದಲ್ಲ, ಕೆಲವೊಂದು ಸಲ ನೀವು ಪ್ಲ್ಯಾನ್ ಮಾಡಲಾರ್ದೇನೂ ಕೂಡ ನೀವು ಹಣವನ್ನು ಸ್ಪೆಂಡ್ ಮಾಡ್ತೀರಾ, ಹಣವನ್ನು ಕೂಡ ಖರ್ಚು ಮಾಡ್ತೀರಾ. ಹಬ್ಬ ಅಂದರೆ ಖುಷಿ ಇರಲಿ, ಹರ್ಷವಿರಲಿ, ಆದರೆ ಮನಸ್ಸಲ್ಲಿರಲಿ, ನಿಮ್ಮ ಜೇಬನ್ನ ಖಾಲಿ ಮಾಡ್ಕೊಳ್ಳೋದ್ರಲ್ಲಿ ಅಲ್ಲ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಇತರ ಜನರಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋಗೆ ಜೈ ಹಿಂದ್.